Hat-trick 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 wow! First of all ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ಅವ್ರಿಗೆ from bottom of my heart congratulations. ಸಖತ್ ಖುಷಿ ಆಗ್ತಾ ಇದೆ Hat-trick ಸಕ್ಸಸ್. ಆ್ಯಕ್ಚುಲ್ ಆಗಿ ನಮ್ಮ ಟೀಮ್ ಅವ್ರ ಕಡೆಯಿಂದ ಒಂದಲ್ಲ ಎರಡಲ್ಲ ಮೂರು ಮೂರು ಸಿಹಿ ಸುದ್ದಿಗಳು. ಒಂದ್ ಕಡೆಯಿಂದ Hat-trick ಸಕ್ಸಸ್ ಆದ್ರೆ ಇನ್ನೊಂದ್ ಕಡೆಯಿಂದ ಸೆಂಚುರಿ ಸಕ್ಸಸ್ಸು, ಮತ್ತೊಂದ್ ಕಡೆಯಿಂದ ರೆಕಾರ್ಡ್ ಸೆಟ್ಟು. ವಾವ್, ಸಖತ್ ಖುಷಿ ಆಗ್ತದೆ. ಆ್ಯಂಡ್ ಈ ಮೂರು ಪಾಯಿಂಟ್ಗಳ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು, because ಬೇರೆ ಯಾವುದು ಕಣ್ಣಿಗೆ ಕಾಣಿಸ್ತಲ್ಲ, ಈ ಮೂರು ಪಾಯಿಂಟ್ಗಳೇ ಕಣ್ಣಿಗೆ ಗೊತ್ತಾ ಇದೆ, ಅಷ್ಟು ಖುಷಿ ಆಗ್ತಾ ಇದೆ. So will start first hat-trick. Hat-trick ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ ಮ್ಯಾಚ್ನ ನಾವು ತೆಲುಗು ವಾರಿಯರ್ಸ್ ಅವರೊಟ್ಟಿಗೆ ವಿನ್ ಆಗಿದ್ದು, ಸೆಕೆಂಡ್ ಮ್ಯಾಚ್ನ ಚೆನ್ನೈ ರೈನೋಸ್ ಅವರೊಟ್ಟಿಗೆ ವಿನ್ ಆಗಿದ್ದು, ಆ್ಯಂಡ್ ಮೂರನೇ Match ಇವತ್ತಿದ್ದು Mumbai heroes ಅವರೊಟ್ಟಿಗೆ, ಅದನ್ನು ಕೂಡ ವಿನ್ ಆಗಿದ್ದೀವಿ. ಆ್ಯಕ್ಚುಲ್ ಆಗಿ ನಾನು ಒಂದು ಅಬ್ಸರ್ವ್ ಮಾಡ್ತಾ ಇರೋದೇನೆಂದ್ರೆ, ಟಾಸ್ನ ವಿನ್ ಆಗಿದ್ದು ಮುಂಬೈ ಅವರು, ಅವ್ರ ಬೌಲಿಂಗ್ನ ಚೂಸ್ ಮಾಡಿದ್ರು. ಆ್ಯಕ್ಚುಲಿ ನಾವು ಟಾಸ್ನ ವಿನ್ ಆಗ್ತಾ ಇಲ್ಲ, ಬಟ್ ಮ್ಯಾಚ್ನ ವಿನ್ ಆಗ್ತಾ ಇದ್ದೀವಿ. ಏನಾದರೆ ಏನು, ಒಟ್ನಲ್ಲಿ Match ವಿನ್ ಆಗಿದ್ದೀವಲ್ಲ ಅಷ್ಟೇ ಸಾಕು. ಆ್ಯಂಡ್ Hat-trick win ಆಗಿರೋದು ಬಹಳ ಖುಷಿ ಆಗ್ತದೆ. ಆ್ಯಕ್ಚುಲಿ ಬಿಗಿನಿಂಗಲ್ಲಿ ಬಿಗಿನಿಂಗ್ ಡೇಸಲ್ಲಿ ಏನು Match ಸ್ಟಾರ್ಟ್ ಆಗುತ್ತೆ, ಸೀರೀಸ್ ಸೀಸನ್ ಎಲ್ಲ ಸ್ಟಾರ್ಟ್ ಆದಾಗ ಬಿಗಿನಿಂಗ್ ಡೇಸಲ್ಲಿನೇ Hat-trick ಸಕ್ಸಸ್ ತಗೊಳ್ಳೋದು it's really hard. But ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ ನಮ್ಮ ಕನ್ನಡದ ಹುಲಿಗಳು. ಸತತವಾಗಿ ಮೂರು ಬಾರಿ ಮ್ಯಾಚ್ನ ಗೆದ್ದಿರೋದು ನಮಗೆ ಸಖತ್ ಖುಷಿ ಕೊಟ್ಟಿದೆ. And congratulations again. Second point ಬಂದ್ಬಿಟ್ಟು, ಆ್ಯಕ್ಚುಲಿ ನಮಗೆ ನಿನ್ನೆ Match ಗೆದ್ದಾಗಲೇ ಒಂದು ಸೆನ್ಸ್ ಹೊಡಿತಾ ಇತ್ತು, ಏನಂತಂದರೆ ನಾಳೆ Match ಇದೆ, ಸೊ ನಾಳೆ ಮ್ಯಾಚ್ನ ಗೆದ್ದರೆ Hat-trick ಆಗುತ್ತೆ Hat-trick ಆಗುತ್ತೆ ಅಂತ. ಆ್ಯಂಡ್ ಆ ಪಾಸಿಟಿವ್ ಥಿಂಕಿಂಗಲ್ಲಿನೇ ಪಾಸಿಟಿವ್ ಆಗಿದೆ. So think positive, do positive. Second point ಬಂದರೆ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರ ಸೆಂಚುರಿ ಸುದ್ದಿ. ಸೆಂಚುರಿ ಸಕ್ಸಸ್ ಬಗ್ಗೆ ಮಾತಾಡಬೇಕಂದ್ರೆ ತರ್ಟಿ ತ್ರೀ ಬಾಲ್ಸ್ಗೆ ಸೆಂಚುರಿನ ಕಂಪ್ಲೀಟ್ ಮಾಡಿರೋ ಸೀಸನ್ನ ಮೊದಲ ವ್ಯಕ್ತಿ ಡಾರ್ಲಿಂಗ್ ಕೃಷ್ಣ. ಆ್ಯಂಡ್ ನಮ್ಮ ಟೀಮ್ ಅವ್ರ ಕಡೆಯಿಂದನೇ ಆ ಸಕ್ಸಸ್ ಆ ಸಕ್ಸಸ್ ಆಗಿದೆ ಅನ್ನೋದು ಒಂದು ಖುಷಿ ಇದೆ, ಹೆಮ್ಮೆ ಇದೆ, ಬಹಳ ಖುಷಿ ಆಗ್ತದೆ ತರ್ಟಿ ತ್ರೀ ಬಾಲ್ಸ್ಗೆ ಸೆಂಚುರಿ ಮಾಡಿರೋದು. ಆ್ಯಂಡ್ ಇದರಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ದಾರೆ ಅಬ್ಸರ್ವ್ ಮಾಡಿರೋದು ಏನಂತಂದರೆ, ಹನ್ನೊಂದು ಫೋರ್ಗಳನ್ನ ಬಾರಿಸಿ ಒಂಬತ್ತು ಸಿಕ್ಸ್ನ ಮಾಡಿದ್ದಾರೆ. ಹನ್ನೊಂದು ಫೋರು ಒಂಬತ್ತು ಸಿಕ್ಸು. ನಾನು ಕೌಂಟ್ ಮಾಡಿದೆ, ಲೆವೆನ್ ಫೋರ್ಗೆ ಎಷ್ಟಾಯಿತು, ಫೋರ್ಟಿ ಫೋರ್ ರನ್ಸ್ ಆಯಿತು. ನೈನ್ ಸಿಕ್ಸ್ಗೆ ಎಷ್ಟಾಯಿತು, ಫಿಫ್ಟಿ ಫೋರ್ ರನ್ಸ್ ಆಯಿತು. Forty four plus fifty four is equal to ninety eight. ನಿಂತಿರೋ ಜಾಗದಲ್ಲಿನೇ ಸಿಕ್ಸು ಫೋರ್ ಬಾರಿಸಿ ನೈಂಟಿ ಏಯ್ಟ್ ಸ್ಕೋರ್ ಮಾಡಿರೋದು. ಆ್ಯಂಡ್ ಎರಡು ರನ್ ಮಾತ್ರ ಆ ಕಡೆ ಈ ಕಡೆ ತೊಗೊಂಡಿರಬೇಕು ತೊಗೊಂಡಿರ್ಬೇಕಲ್ಲ, ತೊಗೊಂಡಿದ್ದಾರೆ. ಸೊ ಕಂಪ್ಲೀಟ್ ಆಗಿನೇ ತರ್ಟಿ ತ್ರೀ ಬಾಲ್ಸ್ಗೆ ಸೆಂಚುರಿನ ಮಾಡಿ ಡಾರ್ಲಿಂಗ್ ಕೃಷ್ಣ ಅವರು ಸೀಸನ್ನ ಮೊದಲ ಸೆಂಚುರಿ ಮ್ಯಾನ್ ಅಂತ ಹೆಸರನ್ನ ಪಡ್ಕೊಂಡಿದ್ದಾರೆ. ಸಖತ್ ಖುಷಿ ಆಗ್ತಾ ಇದೆ. ಆ್ಯಂಡ್ ಇದ್ರ ಬಗ್ಗೆ ಅವ್ರದ್ದೊಂದಿಷ್ಟು ಗ್ಲಿಮ್ಸು ಮತ್ತೆ ಬೈಟ್ಸ್ ಇದೆ, ನೋಡ್ಕೊಂಡ್ ಬರ್ಬೇಕಲ್ಲ, ವಾಚ್ it.
एक और बेहतरीन शॉट और एक चौका। डार्लिंग कृष्णा को आज कोई नहीं रोक सकता। तीसरा अर्धशतक इस सीजन। शॉट, छह रन मिल जाएंगे। डार्लिंग कृष्णा और ये शतक पूरा होता हुआ।
ತುಂಬ ಖುಷಿ ಆಯಿತು ನೂರು ಹೊಡೆದಿದ್ದು, ಎಸ್ಪೆಷಲಿ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ. ಸೊ ಇಲ್ಲಿ ಬಂದು ಆಡೋದೇ ಒಂದು ಅದೃಷ್ಟ. ಸೊ ಆ ಅದೃಷ್ಟ ಸಿಕ್ಕಿದೆ ಆ್ಯಂಡ್ ಇಲ್ಲಿ ಸ್ಕೋರ್ ಚೆನ್ನಾಗಿ ಮಾಡಿದ್ದೀನಿ. I think ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಈ ಸೆಂಚುರಿನ ನನ್ನ ವೈಫ್ ಮಿಲನಾಗೆ ಡೆಡಿಕೇಟ್ ಮಾಡ್ತೀನಿ.
ಫಸ್ಟ್ ಪಾಯಿಂಟ್ ನೋಡಿದ್ರಿ, ಸೆಕೆಂಡ್ ಪಾಯಿಂಟ್ ನೋಡಿದ್ರಿ, ಈಗ ಮೂರನೇ ಪಾಯಿಂಟು ಅದೇ record set. Yes, record set ಅಂದಿದ ತಕ್ಷಣ ನಮ್ಮ ಮೈಂಡಿಗೆ ಬರೋದೇನಪ್ಪ ಅಂತಂದ್ರೆ ಆರ್ ಸಿ ಬಿ ಅವರು ಒಂದು ಲೋ ಸ್ಕೋರು ಒಂದು ಹೈ ಸ್ಕೋರ್ನ ರೆಕಾರ್ಡ್ ಸೆಟ್ ಮಾಡಿರ್ತಾರೆ, ಅದು ನಿಮಗೆಲ್ಲ ಗೊತ್ತಿರುತ್ತೆ, ಅದೇ ನಮ್ಮ ತಲೆಗೆ ಬರೋದು. ಈಗ KARNATAKA BULLDOZERS ಟೀಮ್ ಅವ್ರ ಕಡೆಯಿಂದ ರೆಕಾರ್ಡ್ ಸೆಟ್ ಏನಂತಂದ್ರೆ C C L ಹಿಸ್ಟ್ರಿಯಲ್ಲೇ for the first time Karnataka bulldozers team ಅವರು ಒನ್ ಸೆವೆಂಟಿ ಒನ್ ಹೈಯೆಸ್ಟ್ ಸ್ಕೋರ್ನ ರೆಕಾರ್ಡ್ ಮಾಡಿದ್ದಾರೆ. ಅದು ಕೂಡ ಜಸ್ಟ್ ಓನ್ಲಿ ಟೆನ್ ಓವರ್ಸ್ಗೆ. ಇಪ್ಪತ್ತು ಓವರ್ ಬಗ್ಗೆ ಮಾತಾಡ್ತಾ ಇಲ್ಲ, ಬರೀ ಹತ್ತು ಓವರ್ಗೆ ನೂರ ಎಪ್ಪತ್ತೊಂದು ರನ್ಗಳನ್ನ ಕಲೆ ಹಾಕಿರೋ ಹೆಗ್ಗುರುತು ನಮ್ಮ ಕನ್ನಡದ ಟೀಮ್ಗೆ ಐತೆ. ಖುಷಿ ಆಗ್ತಾ ಇದೆ. ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಷ್ಟು ದೊಡ್ಡ ಸ್ಟೇಡಿಯಂ ಅಲ್ಲಿ ನೂರ ಎಪ್ಪತ್ತೊಂದು ರನ್ಗಳನ್ನ ಬರೀ ಹತ್ತು ಓವರಲ್ಲಿ ರೆಕಾರ್ಡ್ ಸೆಟ್ ಮಾಡೋದಿದೆಯಲ್ಲ, it's really proud feel for us. ಬಹಳ ಖುಷಿ ಆಗ್ತಾ ಇದೆ. ಆ್ಯಂಡ್ ಮೂರ್ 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 ಸಿಹಿ ಸುದ್ದಿ ಮೂರ್ ಮೂರ್ ಸಿಹಿ ಸುದ್ದಿ ಕೊಟ್ರೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಲ್ಲ, ಒಬ್ಬಟ್ಟು ತಿಂದಷ್ಟೇ ಖುಷಿ ಆಗ್ತಾ ಇದೆ. ಆ್ಯಂಡ್ ಈ ರೆಕಾರ್ಡ್ ಸೆಟ್ ಬಗ್ಗೆ ನಮಗೆ ನಿಜವಾಗ್ಲೂ ಹೆಮ್ಮೆ ಇದೆ. ನಮ್ಮ ಕನ್ನಡಿಗರೆಲ್ಲ ಫಸ್ಟು ನಮ್ಮ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಸಪೋರ್ಟ್ ಮಾಡಿ. And next match twenty second February Punjab the share ಒಟ್ಟಿಗೆ ಸೂರತಲ್ಲಿ ಇರುತ್ತೆ Match. ಇದ್ರ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಹಳೆ ವಿಡಿಯೋದಲ್ಲಿ. ಆ್ಯಂಡ್ ನೆಕ್ಸ್ಟ್ ಮ್ಯಾಚ್ಗೂ ಕೂಡ ನಮ್ಮ ಕನ್ನಡ ಕನ್ನಡ ಟೀಮ್ಗೆ ನಾನು ಆಲ್ the very best ಹೇಳ್ತಾ ಇದ್ದೀನಿ, ಗೆದ್ಕೊಂಡು ಬರಬೇಕು. And all the very best Karnataka bulldozers. Thank you.